ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 49ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗಗಳಲ್ಲಿ ಪ್ರಹಸ್ತನ ಪುತ್ರನಾದಂತಹ ಜಂಬುಮಾಲಿಯನ್ನು, ಅಕ್ಷಕುಮಾರನನ್ನು, 80,000 ಕಿಂಕರರನ್ನು, 7 ಮಂದಿ ಮಂತ್ರಿಕುಮಾರರನ್ನು, 5 ಸೇನಾಪತಿಗಳನ್ನು ಕೊಂದು ಮೆರೆದಂತಹ ಆ ಹನುಮಂತನ ಬಳಿಗೆ ಕೊನೆಗೆ ರಾವಣ ಪುತ್ರನಾದಂತಹ ಇಂದ್ರನನ್ನೇ ಗೆದ್ದಿದ್ದಂತಹ ಇಂದ್ರಜಿತ್ತುವು ಬಂದು ಯುದ್ಧ ಮಾಡುತ್ತಾನೆ. ಆದರೆ ಆತನಿಂದಲೂ ಹನುಮಂತನನ್ನು ಮಣಿಸಲು ಸಾಧ್ಯವಾಗುವುದಿಲ್ಲ. ಕೊನೆಗೆ ಅಂತಿಮವೆಂಬಂತೆ ಬ್ರಹ್ಮಾಸ್ತ್ರವನ್ನೇ ಬಿಡುತ್ತಾನೆ. ಹನುಮಂತನು ಅವಧ್ಯನೆಂದು ವಧಿಸಲಾಗದವನೆಂದು ತಿಳಿದವನಾಗಿ ಆತನು ಬ್ರಹ್ಮಾಸ್ತ್ರವನ್ನೇ ಬಿಟ್ಟಾಗ ಬ್ರಹ್ಮನಿಂದಲೇ ಅವಧ್ಯನೆಂಬ ವರವನ್ನು ಪಡೆದಿದ್ದಂತಹ ಹನುಮಂತನು ಆ ಬ್ರಹ್ಮನಿಗೆ ಗೌರವಿಸಿ ಆತನ ಮಂತ್ರದಿಂದ ಅಭಿಮಂತ್ರಿತವಾದ ಆ ಅಸ್ತ್ರಕ್ಕೆ ಕಟ್ಟು ಬೀಳುತ್ತಾನೆ. ಆಗ ಬ್ರಹ್ಮಾಸ್ತ್ರಕ್ಕೆ ಕಟ್ಟು ಬಿದ್ದು ಕೆಳಗೆ ಬಿದ್ದಂತಹ ಹನುಮಂತನು ನಿಶ್ಚೇಷ್ಟಿತನಾದನೆಂದೇ ಭಾವಿಸಿ ರಾಕ್ಷಸರು ಆತನನ್ನು ನಾರು ಹಗ್ಗಗಳಿಂದ ಬಿಗಿದು ಬಂಧಿಸುತ್ತಾರೆ. ಆಗ ಇಂದ್ರಜಿತ್ತುವು ಕೂಡ ಅತ್ಯಂತ ಖೇದಗೊಳ್ಳುತ್ತಾನೆ. ಏಕೆಂದರೆ ನಾರು ಹಗ್ಗಗಳಿಂದ ಬಂಧಿಸಲ್ಪಟ್ಟ ಮೇಲೆ ಅಲ್ಲಿ ಬ್ರಹ್ಮಾಸ್ತ್ರವು ಉಳಿದೀತೆ. ಆ ಬ್ರಹ್ಮಾಸ್ತ್ರವು ಹೇಗೂ ಹನುಮಂತನನ್ನು ಕೇವಲ ಒಂದು ಮುಹೂರ್ತ ಕಾಲ ಮಾತ್ರವೇ ಹಿಡಿದಿಟ್ಟುಕೊಳ್ಳಲು ಅದರ ಕೈಲಿ ಸಾಧ್ಯವಾದದ್ದು. ಆದರೆ ನಾರು ಹಗ್ಗದಿಂದ ಬಿಗಿದಿದ್ದುದರಿಂದ ಆ ಬ್ರಹ್ಮಾಸ್ತ್ರವು ಕೂಡಲೇ ಹನುಮಂತನನ್ನು ಬಿಟ್ಟು ಹೊರಟು ಹೋಗುತ್ತದೆ. ಆಗ ಇಂದ್ರಜಿತ್ತುವಿಗೆ ತಿಳಿದಿದ್ದರೂ ಕೂಡ ಅಲ್ಲಿಯವರೆಗೂ ಹನುಮಂತನು ಏನು ಮಾಡದಿದ್ದರೆ ಸಾಕು, ಏಕೆಂದರೆ ಬ್ರಹ್ಮಾಸ್ತ್ರದ ನಂತರ ಬೇರೆ ಯಾವ ಅಸ್ತ್ರ ಪ್ರಯೋಗವೂ ಸಾಧ್ಯವಾಗುವುದಿಲ್ಲ. ಒಂದು ವೇಳೆ ನಾರು ಹಗ್ಗಗಳ ಕಟ್ಟುಗಳಿಂದ ಪರಾಕ್ರಮಿಯಾದ ಹನುಮಂತನು ಬಿಡಿಸಿಕೊಂಡರೆ ಆತನನ್ನು ಹಿಡಿಯಲು ಯಾವ ಆಯುಧಗಳೂ ಇಲ್ಲ. ಇದು ತಿಳಿದಿದ್ದು ಕೂಡ ಇಂದ್ರಜಿತುವು ಹಾಗೆ ಆತನನ್ನು ರಾವಣನ ಆಸ್ಥಾನಕ್ಕೆ ಕರೆದುಕೊಂಡು ಬರುತ್ತಾನೆ. ಇಂದ್ರಜಿತುವಿನ ಹೊರತಾಗಿ ಬೇರೆಯವರಿಗೆ ತಿಳಿಯದಿರುವಂತಹ ಈ ಸತ್ಯದ ಕಾರಣದಿಂದಾಗಿ ಸ್ವತಃ ಹನುಮಂತನೂ ಕೂಡ ತಾನು ಬಂಧನದಲ್ಲಿ ಇಲ್ಲದಿದ್ದರೂ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿರುವವನಂತೆ ನಟಿಸುತ್ತಾ ಆ ರಾವಣನ ಎದುರಿಗೆ ಬಂದು ನಿಲ್ಲುತ್ತಾನೆ. ತತಃ ಕರ್ಮಣಾ ತಸ್ಯ ವಿಸ್ಮಿತೋ ಭೀಮ ವಿಕ್ರಮಃ ಹನುಮಾನ್ ರೋಷತಾಂ ರಾಕ್ಷೋ ರಕ್ಷೋಧಿಪಮವೈಕ್ಷತ. ಭಯಂಕರ ಪರಾಕ್ರಮಿಯಾದ ಹನುಮಂತನು ರಾವಣನ ವಂಚನೆಯ ಕೃತ್ಯವನ್ನು ನೋಡಿ ಆಶ್ಚರ್ಯಪಟ್ಟನು. ಕ್ರೋಧದಿಂದ ಕಣ್ಣು ಕೆಂಪಗಾಗಿಸಿ ಆ ರಾವಣನನ್ನು ನೋಡಿದನು. ಅಂದರೆ ಆ ರಾವಣನು ಮಾಡಿದ್ದಂತಹ ಮೋಸದಿಂದ ಸೀತೆಯನ್ನು ಕದ್ದುಕೊಂಡು ಹೋದಂತಹ ಆತನ ವಂಚನೆಯ ಕೃತ್ಯಕ್ಕಾಗಿ ಆತ ಕೋಪಗೊಂಡಿದ್ದರಿಂದ ಹನುಮಂತನು ಕೆಂಗಣ್ಣನ್ನು ಬಿಟ್ಟು ರಾವಣನನ್ನು ನೋಡುತ್ತಾನೆ. ಭ್ರಾಜಮಾನಂ ಮಹಾರ್ಹೇಣ ಕಾಂಚನೇನ ವಿರಾಜತ ಮುಕ್ತಾಜಾಲಾವೃತೇನಾಥ ಮುಕುಟೇನ ಮಹಾದ್ಯುತಿಂ. ಆಗ ರಾವಣನು ಅತಿಶಯವಾದ ಕಾಂತಿಯಿಂದ ಬೆಳಗುತ್ತಿದ್ದನು. ಮಹಾಮೌಲ್ಯದ ಸುವರ್ಣಮಯವಾದ ಮುತ್ತುಗಳ ಗೊಂಚಲುಗಳಿಂದ ಸಮಾವೃತವಾಗಿದ್ದ ಕಿರೀಟವನ್ನು ಧರಿಸಿದ್ದನು. ವಜ್ರ ಸಂಯೋಗ ಸಂಯುಕ್ತೈರ್ಮಹಾರ್ಹಮಣಿ ವಿಗ್ರಹೈಃ ಹೈಮೈರಾಭರಣೈಶ್ಚಿತ್ತೈರ್ಮನಸೇವ ಪ್ರಕಲ್ಪಿತೈಃ. ಸುವರ್ಣಮಯವಾದ ಆಭರಣಗಳನ್ನು ತೊಟ್ಟಿದ್ದನು. ಆ ಆಭರಣಗಳಲ್ಲಿ ಸಾಣೆ ಹಿಡಿದ ವಜ್ರಗಳಿಂದಲೂ ಮಹಾಮೌಲ್ಯದ ಮಣಿಗಳಿಂದಲೂ ಕೆಲವು ಬರೀ ಚಿನ್ನದಿಂದಲೂ ಮಾಡಲ್ಪಟ್ಟು ಎಲ್ಲವೂ ಮನಸ್ಸಿನ ಸಂಕಲ್ಪದಿಂದಲೇ ನಿರ್ಮಿಸಲ್ಪಟ್ಟಿರುವೆಯೋ ಎಂಬಂತೆ ಚಿತ್ರ ವಿಚಿತ್ರವಾದ ಭೂಷಣಗಳಿಂದ ಅಲಂಕೃತನಾಗಿದ್ದನು. ಮಹಾರ್ಹಕ್ಷೌಮ ಸಂವೀತಂ ಚಂದನರೂಷಿತಂ ಸ್ವನುಲಿಪ್ತಂ ವಿಚಿತ್ರಾಭಿರ್ವಿವಿಧಾಭಿಶ್ಚ ಭಕ್ತಿಭಿಃ. ಅವನು ಬೆಲೆ ಕಟ್ಟಲು ಸಾಧ್ಯವಿಲ್ಲದ ವಸ್ತ್ರವನ್ನು ಉಟ್ಟಿದ್ದನು. ರಕ್ತ ಚಂದನವನ್ನು ಪೂಸಿಕೊಂಡಿದ್ದನು. ವಿಚಿತ್ರವಾದ ವಿಧ ವಿಧವಾದ ಕಸ್ತೂರಿ ಗೋರೋಚನಾದಿ ಸುಗಂಧ ದ್ರವ್ಯಗಳಿಂದಲೂ 10 ತಲೆಗಳಲ್ಲಿಯೂ ಸುಂದರವಾದ ತ್ರಿಪುಂಡ್ರಗಳಿಂದಲೂ ಅಲಂಕೃತನಾಗಿದ್ದನು. ವಿವೃತೈರ್ದರ್ಶನೀಯೈಶ್ಚ ರಕ್ತಾಕ್ಷೈರ್ಭೀಮದರ್ಶನೈಃ ದೀಪ್ತತೀಕ್ಷ್ಣಮಹಾದಂಷ್ಟ್ರೈಃ ಪ್ರಲಂಬದಶನಚ್ಛದೈಃ. ಅವನ ಕಣ್ಣುಗಳು ಶಿರೋಭಿರ್ದಶಭಿರ್ವೀರಂ ಭ್ರಾಜಮಾನಂ ಮಹೌಜಸಂ ನಾನಾವ್ಯಾಲಸಮಾಕೀರ್ಣೈಃ ಶಿಖರೈರಿವ ಮಂದರಂ. ಅವನ ಕಣ್ಣುಗಳು ವಿಶಾಲವಾಗಿದ್ದುದರಿಂದ ದರ್ಶನೀಯವಾಗಿದ್ದವು. ಕೆಂಪಾಗಿದ್ದುದರಿಂದ ವಿಚಿತ್ರವೂ ಭಯಂಕರವಾಗಿಯೂ ಕಾಣುತ್ತಿದ್ದವು. ಅವನ ಕೋರೆ ದಾಡೆಗಳು ಪ್ರಕಾಶಮಾನವಾಗಿ ತೀಕ್ಷ್ಣವಾಗಿ ಹೊಳೆಯುತ್ತಿದ್ದವು. ತುಟಿಗಳು ಜೋಲಾಡುತ್ತಿದ್ದವು. ಬಗೆ ಬಗೆಯ ದುಷ್ಟ ಮೃಗಗಳಿಂದ ವ್ಯಾಪ್ತವಾದ ಶಿಖರಗಳಿಂದ ಕೂಡಿರುವ ಮಂದರ ಪರ್ವತದಂತೆ ಮಹಾ ತೇಜಸ್ವಿಯಾದ ರಾವಣನು 10 ತಲೆಗಳಿಂದ ಪ್ರಕಾಶಿಸುತ್ತಿದ್ದನು. ನೀಲಾಂಜನ ಚಯ ಪ್ರಕ್ತಂ ಹಾರೇಣೋರಸಿ ರಾಜತಾ ಪೂರ್ಣಚಂದ್ರಾಭವಕ್ತ್ರೇಣ ಸಬಲಾಕ ಮಿವಾಂಬುಧಂ. ಅವನ ಶರೀರವು ಕಾಡಿಗೆಯ ಬೆಟ್ಟದಂತೆ ಇತ್ತು. ವಕ್ಷಸ್ಥಳದಲ್ಲಿ ಮಿರಮಿರನೆ ಹೊಳೆಯುತ್ತಿದ್ದ ರತ್ನಹಾರಗಳಿಂದ ಶೋಭಿಸುತ್ತಿದ್ದನು. ಅವನು ಧರಿಸಿದ್ದ ಪೂರ್ಣ ಚಂದ್ರನಂತೆ ಕಾಂತಿಯುಕ್ತವಾದ ರತ್ನಹಾರಗಳು ಕಪ್ಪಾದ ಮೋಡಗಳಿಂದ ಆವೃತವಾದ ಆಕಾಶದಲ್ಲಿ ಹಾರುತ್ತಿದ್ದ ಕೊಕ್ಕರೆಗಳಂತೆ ಪ್ರಕಾಶಿಸುತ್ತಿದ್ದವು. ಬಾಹುಭಿರ್ಬದ್ಧ ಕೇಯೂರೈಶ್ಚಂದನೋತ್ತಮರೂಷಿತೈಃ ಭ್ರಾಜಮಾನಾಂಗದೈಃ ಪೀನೈಃ ಪಂಚಶೀರ್ಷೈರಿವೋರಗೈಃ.
ಅವನ ತೋಳುಗಳು ಭುಜಕೀರ್ತಿಗಳಿಂದ ಅಲಂಕೃತವಾಗಿದ್ದು ಉತ್ತಮವಾದ ಚಂದನದಿಂದ ಲೇಪಿತವಾಗಿದ್ದವು. ಜಾಜ್ವಲ್ಯಮಾನವಾದ ತೋಳು ಬಂದಿಗಳಿಂದ ಯುಕ್ತವಾಗಿದ್ದ ರಾವಣನ ದಪ್ಪನಾದ ತೋಳುಗಳು ಐದು ಹೆಡೆಗಳುಳ್ಳ ಸರ್ಪದಂತೆ ಕಾಣುತ್ತಿದ್ದವು. ಮಹತಿ ಸ್ಫಾಟಿಕೆ ಚಿತ್ರೇ ರತ್ನ ಸಂಯೋಗ ಸಂಸ್ಕೃತೆ ಉತ್ತಮಾಸ್ತರಣಾಸ್ತೀರ್ಣೇ ಸೂಪವಿಷ್ಟಂ ವರಾಸನೆ. ಆಗ ರಾವಣನು ಶ್ರೇಷ್ಠವಾದ ಸಿಂಹಾಸನದಲ್ಲಿ ಹಾಯಾಗಿ ಕುಳಿತಿದ್ದನು. ಅದು ಸ್ಫಟಿಕದ್ದಾಗಿತ್ತು. ರತ್ನಗಳಿಂದ ಚಿತ್ರಿತವಾಗಿ ಆಶ್ಚರ್ಯಕರವಾಗಿ ನಿರ್ಮಿಸಲ್ಪಟ್ಟಿತ್ತು. ಆ ಸಿಂಹಾಸನಕ್ಕೆ ಉತ್ತಮವಾದ ರತ್ನ ಕಂಬಳಿಯ ಮೇಲು ಹೊದಿಕೆಯಿತ್ತು. ಅಲಂಕೃತಾಭಿರತ್ಯರ್ಥಂ ಪ್ರಮದಾಭಿಸಮಂತತಃ ವಾಲವ್ಯಜನ ಹಸ್ತಾಭಿರಾರಾತ ರಾರಾತ್ ಸಮುಪಸೇವಿತಂ. ಅತಿಶಯವಾಗಿ ಅಲಂಕರಿಸಿಕೊಂಡ ಪ್ರಮದೆಯರು ಚಾಮರಗಳನ್ನು ಹಿಡಿದುಕೊಂಡು ರಾವಣನ ಸಮೀಪದಲ್ಲಿ ನಿಂತುಕೊಂಡು ಗಾಳಿ ಬೀಸುತ್ತಿದ್ದರು. ದುರ್ಧರೇಣ ಪ್ರಹಸ್ತೇನ ಮಹಾಪಾರ್ಶ್ವೇನ ರಕ್ಷಸ ಮಂತ್ರಿಭಿರ್ಮಂತ್ರ ತತ್ವಜ್ಞೈರ್ನಿಕುಂಭೇನ ಚ ಮಂತ್ರಿಣಾ ಉಪೋಪವಿಷ್ಟಂ ರಕ್ಷೋಭ್ಯಶ್ಚತುರ್ಭಿರ್ಬಲದರ್ಪಿತೈಃ ಕೃತ್ಸ್ನಂ ಪರಿವೃತಂ ಲೋಕಂ ಚತುರ್ಭಿರಿವ ಸಾಗರೈಃ. ರಾಜ್ಯಶಾಸ್ತ್ರವನ್ನು ಚೆನ್ನಾಗಿ ತಿಳಿದಿದ್ದವರು, ಬಲದರ್ಪಿತರೂ ಆದ ದುರ್ಧರ, ಪ್ರಹಸ್ತ, ಮಹಾಪಾರ್ಶ್ವ, ನಿಕುಂಭ ಮೊದಲಾದ ನಾಲ್ಕು ಮಂತ್ರಿಗಳು ಅವನ ಸುತ್ತಲೂ ಕುಳಿತಿದ್ದರು. ಆ ನಾಲ್ಕು ಸಚಿವರಿಂದ ಪರಿವೃತನಾಗಿ ಹಾಯಾಗಿ ಆಸೀನನಾಗಿದ್ದ ರಾವಣನು ನಾಲ್ಕು ಸಮುದ್ರಗಳಿಂದ ಪರಿವೃತವಾದ ಭೂಮಂಡಲದಂತೆ ಒಪ್ಪುತ್ತಿದ್ದನು. ಮಂತ್ರಿಭಿರ್ಮಂತ್ರ ತತ್ವಜ್ಞೈರನ್ಯೈಶ್ಚ ಪಶುಬುದ್ಧಿಭಿಃ ಅನ್ವಾಸ್ಯಮಾನಂ ಸಚಿವೈಃ ಸುರೈರಿವ ಸುರೇಶ್ವರಂ. ಮಂತ್ರ ತತ್ವಜ್ಞರಾದ ಸಮರ್ಥರಾದವರು, ತನ್ನ ಒಳಿತನ್ನೇ ಬಯಸುವವರು ಆದ ಮಂತ್ರಿಗಳಿಂದ ಹಾಗೂ ಇತರ ರಾಕ್ಷಸರಿಂದಲೂ ಸೇವಿತನಾದ ರಾವಣನು ದೇವತೆಗಳಿಂದ ಸೇವಿತನಾದ ದೇವೇಂದ್ರನಂತೆ ಶೋಭಿಸುತ್ತಿದ್ದನು. ಅಪಶ್ಯದ್ರಾಕ್ಷಸಪತಿಂ ಹನುಮಾನತಿ ತೇಜಸಂ ವಿಷ್ಠಿತಂ ಮೇರು ಶಿಖರೇ ಸತೋಯಮಿವ ತೋಯದಂ. ಮೇರು ಪರ್ವತದ ಶಿಖರದ ಮೇಲೆ ದಟ್ಟವಾಗಿ ಕವಿದಿರುವ ನೀರಿನಿಂದ ಪೂರ್ಣವಾದ ಕಾರ್ಮುಗಿಲಿನಂತೆ ಕಾಣುತ್ತಿದ್ದ ಮಹಾ ತೇಜಸ್ವಿಯಾದ ರಾಕ್ಷಸೇಶ್ವರನನ್ನು ಹನುಮಂತನು ನೋಡಿದನು. ಸತೈಃ ಸಂಪೀಡ್ಯಮಾನೋಪಿ ರಕ್ಷೋಭಿರ್ಭೀಮ ವಿಕ್ರಮೈಃ ವಿಸ್ಮಯಂ ಪರಮಂ ಗತ್ವಾ ರಕ್ಷೋಧಿಪಮವೈಕ್ಷತ.
ಆಗ ಭಯಂಕರ ಪರಾಕ್ರಮಿಗಳಾದ ರಾಕ್ಷಸರು ಎಡಬಿಡದೆ ಬಹಳವಾಗಿ ಪೀಡಿಸುತ್ತಿದ್ದರು. ಹನುಮಂತನು ರಾವಣೇಶ್ವರನನ್ನು ಎವೆಯೆಕ್ಕದೆ ನೋಡುತ್ತಲೇ ಇದ್ದನು. ರಾಜಮಾನಂ ತತೋ ದೃಷ್ಟ್ವಾ ಹನುಮಾನ್ ರಾಕ್ಷಸೇಶ್ವರಂ ಮನಸಾ ಚಿಂತೆಯಾಮಾಸ ತೇಜಸಾ ತಸ್ಯ ಮೋಹಿತಃ. ಜಾಜ್ವಲ್ಯಮಾನವಾಗಿ ಪ್ರಕಾಶಿಸುತ್ತಿದ್ದ ರಾಕ್ಷಸೇಶ್ವರನನ್ನು ನೋಡುತ್ತಾ ಅವನ ತೇಜಸ್ಸಿನಿಂದ ಆಕರ್ಷಿತನಾದ ಹನುಮಂತನು ಮನಸ್ಸಿನಲ್ಲಿ ಅಂದುಕೊಂಡನು. ಅಹೋ ರೂಪಮಹೋ ಧೈರ್ಯಮಹೋ ಸತ್ವಮಹೋ ದ್ಯುತಿಃ ಅಹೋ ರಾಕ್ಷಸ ರಾಜಸ್ಯ ಸರ್ವಲಕ್ಷಣಯುಕ್ತತಾ. ಆಹಾ, ರಾವಣನ ಈ ರೂಪವು ಅತ್ಯದ್ಭುತವು, ಧೈರ್ಯವು ನಿರುಪಮಾನವು, ಸತ್ವವು ಪ್ರಶಂಸಾರ್ಹವು, ತೇಜಸ್ಸು ಅಸದೃಶವು. ನಿಜವಾಗಿ ಈ ರಾಕ್ಷಸ ರಾಜನು ಸರ್ವ ಲಕ್ಷಣ ಸಂಪನ್ನನಾಗಿರುವನು. ಯದ್ಯಧರ್ಮೋ ನ ಬಲವಾನ್ ಸ್ಯಾದಯಂ ರಾಕ್ಷಸೇಶ್ವರಃ ಸ್ಯಾದಯಂ ಸುರಲೋಕಸ್ಯ ಸಶಕ್ರಸ್ಯಾಪಿ ರಕ್ಷಿತಾ. ಈ ರಾಕ್ಷಸೇಶ್ವರನಲ್ಲಿ ಅಧರ್ಮಾಚರಣೆಯು ಪ್ರಬಲವಾಗಿರದಿದ್ದರೆ ಇವನು ನಿಜವಾಗಿ ದೇವೇಂದ್ರನಿಂದೊಡಗೂಡಿದ ಸುರಲೋಕವನ್ನು ರಕ್ಷಿಸುವ ಸಾಮರ್ಥ್ಯವನ್ನು ಹೊಂದಿರುವನು. ಅಸ್ಯ ಕ್ರೂರೈರ್ನ ಶಂಸೈಶ್ಚ ಕರ್ಮಭಿರ್ಲೋಕಕುತ್ಸಿತೈಃ ತೇನ ಬಿಭ್ಯತಿ ಖಲ್ವಸ್ಮಾತ್ ಲೋಕಾಃ ಸಾಮರದಾನವಾಃ. ಕ್ರೂರನು, ಹಿಂಸಾತ್ಮಕನು, ಲೋಕನಿಂದಿತನೂ ಆದ ಇವನ ಅಧರ್ಮ ಕೃತ್ಯಗಳಿಂದ ಸುರಾಸುರರು ಒಡಗೊಂಡ ಎಲ್ಲ ಲೋಕಗಳು ಇವನಿಗೆ ಭಯಗೊಳ್ಳುತ್ತಿವೆ. ಅಯಂ ಹ್ಯುತ್ಸಹತೆ ಕ್ರುದ್ಧ ಕರ್ತುಮೇಕಾರ್ಣವಂ ಜಗತ್ ಇತಿ ಚಿಂತಾಂ ಬಹುವಿಧಾಮಕರೋನ್ಮತಿಮಾನ್ ಕಪಿಃ ದೃಷ್ಟ್ವಾ ದ್ರಾಕ್ಷಸರಾಜಸ್ಯ ಪ್ರಭಾವಮಿತ ಅಮಿತ ಪ್ರಭಾವಮಮಿತೌಜಸಃ. ಇವನು ಕ್ರುದ್ಧನಾದರೆ ಸಮಸ್ತ ಜಗತ್ತನ್ನು ಸಮುದ್ರದಲ್ಲಿ ಮುಳುಗಿಸಿ ಪ್ರಳಯವನ್ನು ಸೃಷ್ಟಿಸಲು ಸಮರ್ಥನಾಗಿದ್ದಾನಲ್ಲ. ಭಾರಿ ಪರಾಕ್ರಮಶಾಲಿಯಾದ ರಾವಣನ ಪ್ರಭಾವವನ್ನು ಗ್ರಹಿಸಿ ಬುದ್ಧಿಶಾಲಿಯಾದ ಹನುಮಂತನು ಹೀಗೆ ಚಿಂತಿಸಿದನು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ಏಕೋನ ಪಂಚಾಶತ್ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 49ನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.